ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ರವಿ ಸೂರ್ಯನಿಗೆ ವಿಷಯ ಹೇಳಿರ್ತಾನೆ. ಅದನ್ನು ಸೂರ್ಯ ಹೋಗಿ ಅವರಪ್ಪನ ಹತ್ರ ಹೇಳ್ತಿರ್ತಾನೆ. ಅವರಪ್ಪನಿಗೆ ಡೌಟ್ ಬರುತ್ತೆ, ಇವ್ನು ಕುಡಿದ್ಬಿಟ್ಟು ಏನಾದರೂ ಮಾತಾಡ್ತಿದ್ದಾನಂತ. ಇಲ್ಲಪ್ಪ, ನಾನು ಹೇಳ್ತಿರೋದು ನಿಜ, ದೊಡ್ಡ ಫ್ರಾಡು ಆ ಪೌಡ್ರಮ್ಮ, ಅದೇನೋ ಅಂತಾರಲ್ಲ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ, ಆ ಥರ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥ್, ನಮ್ಮ ಮನೆ ಹೆಣ್ಮಕ್ಳ ಬಗ್ಗೆ ಆ ಥರ ಎಲ್ಲ ಮಾತಾಡಬಾರ್ದಪ್ಪ, ತಪ್ಪು ಆ ಥರ ಎಲ್ಲ ಮಾತಾಡೋದು ಅಂತ ಹೇಳ್ತಾನೆ. ಕೊನೆಗೆ ನೋಡಪ್ಪ, ಏನೋ ಹೇಳ್ಬೇಕಿತ್ತು ಹೇಳ್ಬಿಟ್ಟಿದ್ದೀನಿ, ಆದರೆ ನೀನು ಮಾತ್ರ ಇದನ್ನು ಯಾರಿಗೂ ಹೇಳ್ಬೇಡ. ಅದೇನೋ ಅಂತಾರಲ್ಲ, ಗರ್ವ ಒಳಗಿರ್ಬೋದು, ಆದರೆ ಗರ್ಭ ಒಳಗೆ ಇರುತ್ತಾ, ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ಇಷ್ಟು ಹೇಳ್ಬಿಟ್ಟು ಅವ್ನು ಹೊರಟೋಗ್ತಾನೆ. ರಂಗನಾಥ್ ಯೋಚನೆ ಮಾಡ್ಕೊಂಡು ನಿಂತಿದ್ದು ಮತ್ತೆ ಅವನು ಈ ವಿಷಯನ ಹೋಗಿ ಶಾಂತಿ ಹತ್ರ ಹೇಳ್ತಾನೆ. ಅವಳು ಫುಲ್ಲು ಶಾಕ್ ಆಗ್ತಾಳೆ. ನಮ್ಮನೆ ಹೆಣ್ಮಕ್ಳ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಿದ್ದೀರಂತ, ವಿಷಯ ನಿಜನೇ ತಾನೆ, ಅದು ಹೇಗ್ರಿ ಅವಳು ಹೋಗಿ ಇನ್ನೂ ಮೊದಲನೇ ಮಗುನೇ ಆಗಿಲ್ಲ, ಎರಡನೇ ಮಗುಗೆ ಚೆಕಪ್ ಮಾಡಿಸ್ಕೊತಾಳೆ ಅಂತ ಕ್ವಶನ್ ಮಾಡ್ತಾನೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ನೀನು ಕೇಳ್ತಿರೋ ಪ್ರಶ್ನೆ ಕರೆಕ್ಟಾಗಿದೆ, ಆದರೆ ಈ ಪ್ರಶ್ನೆ ನೀನು ನನ್ನ ಹತ್ರ ಕೇಳಬಾರ್ದು. ಎಷ್ಟೊಂದು ಸಲ ನೀನು ಮನೋಜನ ವಿಷಯದಲ್ಲೂ ಇದೇ ರೀತಿ ಎಡವಿದ್ಯಾ, ಆ ವಿಷಯ ನನ್ನ ಹತ್ರನೂ ಮುಚ್ಚಿಟ್ಟಿದ್ಯಾ ಅಂತ ರಂಗನಾಥ್ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅದು ಹೇಗ್ರಿ ಆಗುತ್ತೆ, ಮದುವೆಗೆ ಇನ್ನೂ ಒಂದು ವರ್ಷನೂ ಆಗಿಲ್ಲ, ಅಷ್ಟು ಬೇಗ ಎರಡನೇ ಮಗು ಅಂದರೆ, ಇಲ್ಲ ನಾನು ಈಗಲೇ ಹೋಗಿ ವಿಷಯ ಕೇಳ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್, ಇಲ್ಲ ಎಡು ಬೇಡ, ಇದೇನು ಮಾತ್ರ ಪಡೋವಂಥ ವಿಷಯ ಅಲ್ಲ ಅಂತ ಹೇಳಿದಾಗ, ಇಲ್ಲ ಇನ್ನೇನು ಇನ್ನೊಂದು 10 ವರ್ಷ ಬಿಟ್ಕೊಂಡು ಕೇಳ, ನನಗೆ ಇವಾಗೇ ಗೊತ್ತಾಗಬೇಕು ಸತ್ಯ ಏನಿದೆ ಅಂತ, ನಾನು ಇವಾಗೇ ತಿಳ್ಕೊಬೇಕು ಅಂತ ಹೋಗಿ ರೋಹಿಣಿ ಕರೀತಾಳೆ. ಅಷ್ಟರಲ್ಲಿ ಎಲ್ಲರೂ ಬರ್ತಾರೆ. ಮನೋಜ ಯಾಕಮ್ಮ ಅಂತಾಳೆ. ಫಸ್ಟು ಕರಿಯೋಳ್ನ ಅಂತ ಹೇಳ್ತಾನೆ. ಅವಳು ಬಂದ ತಕ್ಷಣವೇ ನಿನ್ನ ಜೀವನದಲ್ಲಿ ಏನಾಗಿದೆ, ನೀನು ಯಾರು ಅನ್ನೋದು ನನಗೆ ಅರ್ಥನೇ ಆಗ್ತಿಲ್ವಲ್ಲೇ ಅಂತ ಶಾಂತಿ ಕ್ವಶನ್ ಮಾಡ್ತಾಳೆ. ಅಷ್ಟೊತ್ತಿಗೆ ಮನೋಜ ಬಂದು, ನಿನ್ಗೇನಾಗಿದೆಯಮ್ಮ, ಅರ್ಧ ನಿದ್ದೆಯಿಂದ ಎದ್ದು ಬಂದ ಏನು, ಅವಳು ನನ್ನ ಹೆಂಡತಿ ರೋಹಿಣಿ ಯಾಕೆ ಈ ಥರ ಕೇಳ್ತಿದ್ದೆ ಅಂತಿದ್ದಂಗೆ ಈ ಕಡೆ ಶಾಂತಿ ಹೋಗೋ ಹೋಗಲ್ಲಿ ನಿಂತ್ಕೋಗು ಅಂತ ಅವನಿಗೆ ಬೈದು ಕಳಿಸ್ತಾಳೆ. ರಂಗನಾಥ್ ಶಾಂತಿ ಸ್ವಲ್ಪ ಸಮಾಧಾನವಾಗಿ ಮಾತಾಡು ಅಂತಾನೆ. ಏನ್ರಿ ಸಮಾಧಾನ ಈ ಥರ ವಿಷಯದಲ್ಲ, ನಿಜ ಗೊತ್ತಾಗಬೇಕು, ನನ್ಗೆ ಹುಚ್ಚಿಡ್ದಂಗೆ ಆಗ್ತಿದೆ ಅಂತ ಶಾಂತಿ ಹೇಳಿದಾಗ ರೋಹಿಣಿ ಯಾಕತ್ತೆ ಹುಷಾರಿಲ್ವ ನಿಮಗೆ, ಏನಾಯಿತು ಅಂತ ಕೇಳಕ್ತಾಳೆ. ಏ ಗುಂಗ್ರಿ ಹೋಗಿ ನಿಂತ್ಕೋ ಅಲ್ಲಿ ಅಂತ ಅವಳಿಗೂ ಬೈತಾಳೆ. ನಿನ್ನ ಬಗ್ಗೆ ಈ ಥರ ವಿಷಯ ಕೇಳ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳ್ತಾಳೆ. ಅತ್ತೆ ನನಗೇನು ಹೇಳ್ತಿದ್ದೀರಾ ಅಂತ ಗೊತ್ತಾಗ್ತಿಲ್ಲ ಅಂದಾಗ, ನೀನೊಂಥರ ಚಿದಂಬರ ರಹಸ್ಯ ಇದ್ದಂಗೆ ಕಣೆ ಅಂತ ಮತ್ತೆ ಬೈತಾಳೆ. ಅದೇನು ವಿಷಯ ಇದೆ ಎಲ್ಲ ನೀನೇ ಹೇಳ್ಬಿಡು ಅಂತ ಮತ್ತೆ ಶಾಂತಿ ಕೇಳಿದಾಗ, ಅತ್ತೆ ನೀವು ಏನು ಹೇಳ್ತಿದ್ದೀರಾ ಅಂತ ನಂಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಎಲ್ಲ ಗೊತ್ತಾಗುತ್ತೆ ಕಣೆ, ಇವಾಗ ನಿನಗೆ ನಿನ್ನ ಮೊದಲನೇ ಹೆರಿಗೆ ಯಾವಾಗಾಯಿತು ಅಂತ ಹೇಳು ಅಂತ ಕೇಳ್ತಾಳೆ. ಅಷ್ಟೊತ್ತಿಗೆ ಮನೋಜ ಬಂದು, ಅಮ್ಮ ಅವಳು ಇನ್ನೂ ಪ್ರೆಗ್ನೆಂಟೇ ಆಗಿಲ್ಲ, ಅವಳಿಗೆ ಮೊದಲನೇ ಹೆರಿಗೆ ಹೇಗಾಗುತ್ತಮ್ಮ ಅಂತ ಹೇಳಿದಾಗ ಅವನು ಬೈದು ಕಳಿಸ್ಬಿಟ್ಟು, ಹೇಳು ನೀನು ನಾನು ಕರ್ಕೊಬಂದಿರೋ ಸೊಸೆ, ನಿನ್ನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ದೀನಿ, ನೀನು ನನ್ನ ಹತ್ರನೇ ಸುಳ್ಳು ಗಿಳ್ಳು ಹೇಳ್ದೆ ಚೆನ್ನಾಗಿರಲ್ಲ, ಅದೇನಿದೆ ನಿಜ ಹೇಳು ಅಂತ ಕೇಳ್ತಾಳೆ. ಯಾರು ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಅವಳು ಕೈ ಹಿಡ್ಕೊಂಡು ಅಳ್ಳಾಡಿಸಿ ಹೇಳೆ ಹೇಳೆ ಅಂತ ಕೇಳ್ತಿರ್ತಾಳೆ. ಆಮೇಲೆ ಅವಳು ಶಾಂತಿ ಕೈ ಕಿತ್ತಾಕ್ಬಿಟ್ಟು ಈ ಕಡೆ ತಿಳ್ಕೊಂಡು ಅಳ್ತಾ ಇರ್ತಾಳೆ. ಅದೇ ಟೈಮಿಗೆ ಮನೋಜ ಬಂದು, ಏನು ರೋಹಿಣಿ ಯಾಕೆ ಅಳೋ ಅಂಥದ್ದು ಏನಾಗಿದೆ ಅಂತ ಅಂದಾಗ, ನಾನು ಕರ್ಮಕ್ಕೆ ಅಳ್ತಾ ಇದ್ದೀನಿ, ಹೋಗಿ ನಿಂತ್ಕೊಳ್ಳಿ ಆ ಕಡೆ ಅಂತ ಬೈತಾಳೆ. ಏ ಗುಂಗ್ರಿ, ಇನ್ನೂ ನಾನು ಕೇಳಿರೋ ಪ್ರಶ್ನೆಗೆ ನೀನು ಉತ್ತರನೇ ಕೊಟ್ಟಿಲ್ಲ ಹೇಳು ಅಂದಾಗ, ಹೌದು ಆಗಿದ್ದೆ ಅಂತ ಹೇಳ್ತಾಳೆ. ಎಲ್ಲರೂ ಫುಲ್ ಶಾಕ್ ಆಗಿಬಿಡ್ತಾರೆ. ಹೌದು ಆಗಿದ್ದೆ, ಆದರೆ ಅದು ಯಾರಿಗೂ ಗೊತ್ತಾಗ್ದಂಗೆ ಈ ಪ್ರಪಂಚಕ್ಕೆ ಬರೋದಕ್ಕಿಂತ ಮುಂಚೆನೇ ಅದು ಹೊರಟೋಯ್ತು ಅಂತ ಜೋರಾಗಿ ಅಳಕ್ಕೆ ಶುರು ಮಾಡಿಬಿಡ್ತಾಳೆ. ಈ ಕಡೆ ಎಲ್ಲರೂ ಅಳೋ ಥರ ಮುಖ ಮಾಡ್ಕೊಂಡ್ಬಿಡ್ತಾರೆ. ಏನಾಯಿತು ಯಾಕೆ ಅಂದಾಗ, ಆ ಮಗು ಅಬೋಷನ್ ಆಗೋಯ್ತು, ಯಾವಾಗ ನಮ್ಗೆ ಯಾರಿಗೂ ಹೇಳಲಿಲ್ಲ ಅಂತ ಕೇಳ್ತಾರೆ. ಅದೇ ಟೈಮಲ್ಲಿ ಅಪ್ಪ ಜೈಲಿಗೆ ಹೋಗಿದ್ರಲ್ವ, ಆವಾಗ ಈ ಥರ ಆಗೋಯ್ತು, ನಾನು ಹೇಳಬೇಕು ಅಂತಲೇ ಅಂದ್ಕೊಂಡಿದ್ದೆ, ಆದರೆ ನೀವೆಲ್ಲರೂ ಬೇಜಾರು ಮಾಡ್ಕೋತೀರಾ, ನಿಮ್ಗೆ ಬೇಜಾರಾಗುತ್ತೆ, ಈ ಥರ ದುಃಖ ಪಡ್ತೀರಾ ಅಂತ ನಾನು ಹೇಳಲಿಲ್ಲ ಅಂತ ಪ್ಲೇಟ್ನೇ ಬದಲಾಯಿಸ್ಬಿಡ್ತಾಳೆ. ಈ ಕಡೆ ಅವಳು ಹೇಳ್ತಿರೋ ಸ್ಟೋರಿನ ಎಲ್ಲರೂ ಕೇಳಿಕೊಂಡು ಪಾಪ ಎಲ್ಲರೂ ನಿಜ ಅಂತ ಅಂದ್ಕೊಂಡು ಎಲ್ಲರೂ ಅಳ್ತಿರ್ತಾರೆ. ಅವಳಿಗೆ ಶಾಂತಿ ಸಮಾಧಾನ ಮಾಡ್ತಾಳೆ. ಅದಾದಮೇಲೆ ಹೆಂಗೆ ಗೊತ್ತಾಯ್ತು ವಿಷಯ ಯಾಕೆ ಅಂತ ಎಲ್ಲರೂ ಕೇಳಿದಾಗ ರಂಗನಾಥ್ ಸೂರ್ಯನ ಹೆಸ್ರು ಹೇಳ್ತಾನೆ, ಸೂರ್ಯ ರವಿ ಹೆಸ್ರು ಹೇಳ್ತಾನೆ, ರವಿ ಶ್ರುತಿ ಹೆಸ್ರು ಹೇಳ್ತಾಳೆ, ಶ್ರುತಿ ಮೀಣನ ಹೆಸ್ರು ಹೇಳ್ತಾಳೆ. ಇವಾಗ ಮೀಣನಿಗೆ ಬಂತು ಮತ್ತೆ ಮತ್ತೆ ಶಾಂತಿ ಮೀಣನ ಹತ್ರ ಹೋಗಿ ಬೈಯಕ್ಕೆ ಶುರು ಮಾಡ್ತಾಳೆ. ನೀನು ಯಾರೇ ನನ್ನ ಸೊಸೆ ವಿಷಯ ಮಾತಾಡಿದ್ದು ಅಂತ, ನೀನು ಯಾಕೆ ಇದನ್ನೆಲ್ಲ ಹೇಳ್ದೆ, ನನ್ನ ಸೊಸೆ ಬಗ್ಗೆ ಏನಾದರೂ ಹೇಳ್ದೆ ಹೋದರೆ ನಿನ್ಗೆ ಸಮಾಧಾನ ಆಗಲ್ವ ಅಂತ ಶಾಂತಿ ಬೈತಾ ಇರ್ತಾಳೆ. ಈ ಕಡೆ ರೋಹಿಣಿನೂ ನೀನು ಯಾರು ನೀನು ನನ್ನ ವಿಷಯಕ್ಕೆ ಬನ್ನಿ ಅಂತ ಹೇಳಿದ್ದು, ಎಷ್ಟು ಸತಿ ಹೇಳಿದ್ರು ಅರ್ಥ ಆಗಲ್ವಾ, ಒಬ್ಬ ಗಂಡ ಹೆಂಡತಿ ಇರೋ ರೂಮಲ್ಲಿ ಬಗ್ ನೋಡೋದು ಈ ಥರ ವಿಷಯ ಮಾತಾಡೋದು ಎರಡೂ ಒಂದೇ ಅಂತ ಹೇಳ್ತಾಳೆ. ಈ ಕಡೆ ವೀಣಾ ತುಂಬಾ ಅಳ್ತಿರ್ತಾಳೆ, ಇಷ್ಟೊಂದು ಅವಮಾನ ಮಾಡ್ತಿರ್ತಾರಲ್ಲ ಅದಕ್ಕೆ. ಅದಾದಮೇಲೆ ರಂಗನಾಥ ಹೇಳಿದ್ರು ಸೂರ್ಯ ಹೇಳಿದ್ರು ಕೇಳೋದೇ ಇಲ್ಲ. ಏನಾಗಲ್ಲ ಬಿಡು, ಇಷ್ಟಕ್ಕೂ ಅವಳೇನು ಸುಳ್ಳು ಹೇಳಿಲ್ವಲ್ಲ ಅಂತ ಹೇಳಿದ್ರು ಕೇಳೋದಿಲ್ಲ. ಕೊನೆಗೆ ಸೂರ್ಯ ಹೇಳ್ತಾನೆ, ಈ ವಿಷಯನ ಮೀನಾ ಹೇಳ್ದೆ ಹೋಗಿದ್ದಿದ್ರೆ ಇದು ನಮ್ಗೆ ಯಾರಿಗೂ ಗೊತ್ತಾಗ್ತಾನೆ ಇರಲಿಲ್ಲ, ಹಾಗೆ ಮುಚ್ಚಾಕ್ಬಿಡ್ತಿದ್ರು ಈ ಪೌಡ್ರಮ್ಮ ಅಂತ ಹೇಳಿದ್ಮೇಲೆ ಎಲ್ಲರೂ ತೆಪ್ಪಗಾಗ್ತಾರೆ. ಕೊನೆಗೆ ರೋಹಿಣಿ ಬಂದು ಕೈ ಮುಗಿದ್ಬಿಟ್ಟು ಇನ್ನೊಂದ್ಸತಿ ನನ್ನ ವಿಷಯಕ್ಕೆ ಬಂದರೆ ಚೆನ್ನಾಗಿರಲ್ಲ, ದಯವಿಟ್ಟು ನಿಮ್ಮ ಕೈ ಮುಗ್ದು ಕೇಳ್ಕೊತಿದ್ದೀನಿ, ನನ್ನ ಬಗ್ಗೆ ಮಾತಾಡಬೇಡಿ ಅಂತ ಹೇಳ್ಬಿಟ್ಟು ರೂಮಿಗೆ ಹೊರಟೋಗ್ತಾಳೆ. ಈ ಕಡೆ ಸೂರ್ಯ ಮೀನಾನ ಸಮಾಧಾನ ಮಾಡ್ತಿರ್ತಾನೆ, ನೀನೇನು ತಪ್ಪು ಮಾಡಿಲ್ಲ ಬಿಡಮ್ಮ, ಏಂತಕ್ಕೆ ಬೇಜಾರು ಮಾಡ್ಕೋ, ಇಷ್ಟಕ್ಕೂ ನೀನೇನು ಸುಳ್ಳು ಹೇಳಿಲ್ವಲ್ಲ, ಇರೋ ನಿಜ ಅಂತಾನೆ ಹೇಳಿದ್ಯಾ, ತಲೆ ಕೆಡ್ಸ್ಕೊಬಿಡು ಬಿಡು ಅಂತ ಅವಳಿಗೆ ಸಮಾಧಾನ ಮಾಡ್ತಿರ್ತಾಳೆ. ಶಾಂತಿ ಆ ಥರ ಬೈತಿರ್ತಾಳೆ, ನೀವು ತಂದಿರೋ ಸೊಸೆ ಹೇಗೆ ಏನು ಮಾಡ್ತಿದ್ದಾಳೆ ನೋಡಿ, ನಾರ್ದನ್ ಕೆಲಸ ಮಾಡ್ತಿದ್ದಾಳೆ, ಯಾಕ್ರಿ ಈ ಥರ ಮಾಡಬೇಕು, ನನ್ನ ಸೊಸೆ ಬಗ್ಗೆ ಈ ಥರ ಮಾತಾಡಬಾರ್ದು ಅಂತೆಲ್ಲ ಹೇಳಿದಾಗ ರಂಗನಾಥು ಹೇಳಿರ್ತಾನೆ, ಸಮಾಧಾನ ಮಾಡ್ಕೊ, ನಂದು ನಿಮ್ಮದು ಅಂದರೆ ಏನು, ಮನೇಲಿ ಎಲ್ಲರೂ ಇದ್ದಾರೆ ಅಂದಮೇಲೆ ಎಲ್ಲರೂ ಒಂದೇ ಅಂತ ಹೇಳಿ ರಂಗನಾಥ್ ಹೊರಟ್ಬಿಟ್ಟಿರ್ತಾನೆ. ಇವಳು ಮತ್ತು ಅವಳು ಹೊಡೆಯೋದಕ್ಕೆ ಹೋಗಿರ್ತಾಳೆ. ಇದನ್ನೆಲ್ಲ ನೆನೆಸ್ಕೊಂಡು ಮೀನಾ ಅಳ್ತಾ ಇರ್ತಾಳೆ. ಅದೇ ನೀನೇನು ತಪ್ಪು ಮಾಡಿಲ್ಲ ಅಂತ ಸೂರ್ಯ ಸಮಾಧಾನ ಮಾಡ್ತಾನೆ, ಹೊರಗಡೆನೂ ಕರ್ಕೊಂಬರ್ತಾನೆ. ನಾನು ಏನು ತಪ್ಪು ಮಾಡಿದೆ ಅಂತಾರೆ, ಅತ್ತೆ ಮತ್ತೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಇರೋದನ್ನ ಹೇಳ್ದೆ ತಾನೇ ಅಂತ ಮೀನಾ ಹೇಳ್ತಾಳೆ. ಆದರೆ ಸೂರ್ಯನಿಗೆ ಮೀನನಿಗೂ ಇಬ್ರಿಗೂ ಡೌಟ್ ಇರುತ್ತೆ, ಇವಳು ಏನೋ ಮುಚ್ಚಿಡ್ತಿದ್ದಾಳೆ ನಮ್ಮಿಂದ ಅಂತ, ನನ್ನ ಮನಸ್ಸಿಗೆ ಅನಿಸ್ತಿದೆ ರೀ, ಇವ್ರು ನಮ್ಮಿಂದ ಏನೋ ಮುಚ್ಚಿಡ್ತಿದ್ದಾರೆ, ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯ ಏನೋ ಇದೆ ಅಂತ ಮೀನಾ ಹೇಳ್ತಾಳೆ. ಆವಾಗ ಸೂರ್ಯನೂ ಅವನಿಗೂ ಹಂಗೆ ಅನಿಸ್ತಿರುತ್ತಲ್ವ, ಅವನು ಹ್ಞೂ ಅಂತ ಹೇಳ್ತಾನೆ. ಇವರಿಬ್ರು ಮಾತಾಡ್ತಿರೋದನ್ನ ರೋಹಿಣಿ ಸೈಡಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂತಿರ್ತಾಳೆ. ಇದಿಷ್ಟು ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ತೋರಿಸಿರೋದು. ಅಂತೂ ಇಂತೂ ರೋಹಿಣಿ ಹೇಳ್ದಂಗೆ ಅವಳು ಆಡಿರೋ ನಾಟಕನ ಎಲ್ಲರೂ ನಂಬ್ಕೊಂಬಿಟ್ರು, ಅವಳು ಆ ರೀತಿ ನಾಟಕ ಆಡಿರ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ ವಿಡಿಯೋ ಆಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಟಿವಿಗಿಂತ ಮುಂಚೆನೇ ನೀವು ನೋಡ್ಬೋದು. ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲೈಕನ್ನ ಕ್ಲಿಕ್ ಮಾಡಿ. Thank you.